ಸೂಪರ್ ಆಗಿರೋ ಜೀರಾ ರೈಸ್ಗೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಎರಡು ಪಾವಷ್ಟು ಅಕ್ಕಿ, ಎರಡು ಸ್ಪೂನು ತುಪ್ಪ, ಒಂದು ಟೇಬಲ್ ಸ್ಪೂನ್ ಎಣ್ಣೆ, ಜೀರಿಗೆ ಎರಡು ಟೇಬಲ್ ಸ್ಪೂನು, ಹಾಗೆ ಚಕ್ಕೆ, ಲವಂಗ ಎರಡು, ಹಾಗೆ ಹಸಿಮೆಣಸಿನ್ಕಾಯಿ ಎರಡರಿಂದ ಮೂರು, ಪಲಾವ್ ಎಲೆ, ಕರ್ಬೇವಿನ ಸೊಪ್ಪು, ಹಾಗೆ ಒಂದು ಕ್ಯಾರೆಟ್ ತುರಿ ತೊಗೊಂಡಿದ್ದೀನಿ ಒಂದು ಅರ್ಧದಷ್ಟು, ಹಾಗೆ ಒಂದೆರಡು ಏಲಕ್ಕಿ ಕೂಡ ತೊಗೊಂಡಿದ್ದೀನಿ, ಒಂದು ಸ್ಟಾರ್ ಹೂವು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಎರಡು ಟೇಬಲ್ ಸ್ಪೂನ್ ಎಣ್ಣೆ, ಹಾಗೆ ಒಂದೆರಡು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊತಿದ್ದೀನಿ ನಾನು. ಇವಾಗ ಅದಷ್ಟು ಬಿಸಿ ಆದಮೇಲೆ ಅದಕ್ಕೆ ಈಗ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡು ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪ ಚಿಟಪಟ ಅಂತ ಸಿಡಿಯೋ ಟೈಮಲ್ಲಿ ಅದಕ್ಕೆ ಒಂದೊಂದಾಗಿ ಐಟಮ್ಗಳನ್ನ ಸೇರಿಸ್ತಾ ಹೋಗ್ತೀನಿ ನೋಡಿ. ಇವಾಗ ತುಪ್ಪ ಕೂಡ ಕರಗಿದೆ. ಇವಾಗ ಒಂದೊಂದಾಗಿ ಹಾಕ್ಕೊಳ್ಳೋಣ. ಈಗ ನಾನು ಲವಂಗ ಎರಡರಿಂದ ಮೂರು, ಚಕ್ಕೆ, ಹಾಗೆ ಪಲಾವ್ ಎಲೆ, ಸ್ಟಾರ್ ಹೂವು ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಅದರ ಜೊತೆಗೆ ಒಂದು ಐದರಿಂದ ಆರು ಕಟ್ ಮಾಡಿರೋ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಹಾಗೆ ಏಲಕ್ಕಿ, ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲವನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಅದು ಸ್ವಲ್ಪ ಬಿಸಿ ಆಗ್ತಾ ಇರುವಾಗಲೇ ನಾನು ತುರಿದಿಟ್ಟಿರುವಂಥ ಒಂದು ಅರ್ಧದಷ್ಟು ಕ್ಯಾರೆಟ್ ತುರಿ ಕೂಡ ಹಾಕ್ಕೊತಿದ್ದೀನಿ. ನಾನು ಕಟ್ ಮಾಡಿ ಹಾಕಿಲ್ಲ, ಹಾಗೆ ತುರಿದು ಹಾಕಿದ್ದೀನಿ. ಮಧ್ಯೆ ಮಧ್ಯೆ ಸಿಕ್ಕಿದರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಕ್ಯಾರೆಟ್ ತುರಿ ಕೂಡ ಯೂಸ್ ಮಾಡಿದ್ದೀನಿ. ರೆಸ್ಟೋರೆಂಟಲ್ಲಿ ಹೀಗೆ ಮಾಡೋದು ಸ್ವಲ್ಪ, ಅದಕ್ಕೆ ಕ್ಯಾರೆಟ್ ತುರಿ ಕೂಡ ಹಾಕಿದ್ದೀನಿ. ಇವಾಗ ನಾನು ಎರಡು ಪಾವಷ್ಟು ಅಕ್ಕಿ ತೊಳೆದಿಟ್ಕೊಂಡಿದ್ದೆ, ಮಾಮೂಲಿ ಸೋನಾ ಮಸೂರಿ ಅಕ್ಕಿ. ಸೊ ಅದನ್ನು ಕೂಡ ನಾವು ಮಾಡಿರೋ ಒಗ್ಗರಣೆಗೆ ಸೇರಿಸಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ನಿಮಿಷದಷ್ಟು ಬಿಟ್ಟು ಅದಕ್ಕೆ ಇವಾಗ ನಾವು ನೀರು ಕೂಡ ಸೇರಿಸ್ಕೊಳ್ಳೋಣ. ನಾನು ಅದೇ ಲೋಟದಲ್ಲಿ ಎರಡು ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ. ಇದು ನಾನು ಕುಕ್ಕರ್ಲಿ ಮಾಡ್ತಾಯಿಲ್ಲ, ಒಂದು ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ ಒಂದು ಪಾವಿಗೆ ಎರಡು ಒಂದೂವರೆ ಅಷ್ಟು ಅಕ್ಕಿ, ಒಂದು ಪಾವು ಅಕ್ಕಿಗೆ ಒಂದೂವರೆ ಅಷ್ಟು ನೀರು ತೊಗೋತೀನಿ. ಸೊ ಎರಡು ಪಾವಿಗೆ ಮೂರು ಲೋಟ ನೀರು ತೊಗೋತೀನಿ. ಅದರಿಂದ ನಾನು ಕುಕ್ಕರ್ಲಿ ಮಾಡ್ತಿಲ್ಲ, ಅದರಿಂದ ಇದು ಪಾತ್ರೆಯಲ್ಲಿ ಮಾಡ್ತಿರೋದ್ರಿಂದ ಒಂದು ಪಾವಷ್ಟು ಅಕ್ಕಿಗೆ ಇನ್ನೂ ಒಂದು ಲೋಟದಷ್ಟು ಎಕ್ಸ್ಟ್ರಾ ನೀರು ಕೂಡ ತೊಗೋತಾ ಇದ್ದೀನಿ.
ಏಕೆಂದರೆ ಅಕ್ಕಿ ಬೇಯೋದಕ್ಕೆ ನೀರು ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ, ಅದರಿಂದ ನೀರು ಕೂಡ ಜಾಸ್ತಿ ತೊಗೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬೇಯೋಕೆ ಬಿಡೋಣ. ಹಾಗೆ ಅದನ್ನು ಅವಾಗವಾಗ ಕೈ ಆಡ್ತಾ ಇರಬೇಕು. ನೋಡಿ, ಇವಾಗ ಒಂದು ಮುಕ್ಕಾಲು ಪರ್ಸೆಂಟಷ್ಟು ಬೆಂದಿದೆ ಅನ್ನ. ಅಕ್ಕಿ ಇವಾಗ ಬೆಂದಿದೆ, ಇನ್ನೂ ಒಂದು ತರ್ಟಿ ಪರ್ಸೆಂಟಷ್ಟು ಬೇಯಬೇಕದು. ಸೊ ಇನ್ನೂ ನೀರು ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಇದೆ. ಅವಾಗವಾಗ ಕೈ ಆಡಬೇಕಿಲ್ಲ ಅಂದರೆ ಸೀದೋಗುತ್ತೆ ತಳ. ಇವಾಗ ಇನ್ನೂ ಒಂದು ಐದು ನಿಮಿಷದಷ್ಟೊತ್ತು ಬಿಡೋಣ ಅದನ್ನು. ನೋಡಿ, ಇವಾಗ ಪೂರ್ತಿಯಾಗಿ ಚೆನ್ನಾಗಿ ಆಗಿದೆ ಅನ್ನ. ಅದನ್ನು ಹಾಗೆ ಸ್ವಲ್ಪ ಕಾವಲು ತಂಗಕ್ಕಿಟ್ಟರೆ ಅನ್ನ ಇನ್ನೂ ಕೂಡ ಚೆನ್ನಾಗಿ ಅರಳುತ್ತೆ. ಸೊ ಇವಾಗ ಅದು ಆಗಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.